ಯಾವಾಗ ಕೆಜಿ ಕಮ್ಮಿ ಆಗ್ತದೆ, ಯಾವಾಗ ಜಾಸ್ತಿ ಆಗ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಇವತ್ತು ಫೆಬ್ರವರಿ 6ಕ್ಕೆ ನೋಡಿ, 94 ಕೆಜಿ 400 ಗ್ರಾಮ್. ಮೊನ್ನೆ 96 ಇದ್ದೆ. ಇಡ್ಲಿಗೆ ಇವತ್ತು ಈರುಳ್ಳಿ ಚಟ್ನಿ ಮಾಡಿದೆ, ಚೆನ್ನಾಗಿದೆ. ಆದರೆ ಸ್ವಲ್ಪ ಖಾರ ಜಾಸ್ತಿ ಆಯಿತು. ಅಂದರೆ ತೆಂಗಿನಕಾಯಿ ಹಾಕಲಿಕ್ಕಿಲ್ಲ ಈರುಳ್ಳಿ ಚಟ್ನಿಗೆ, ಹಾಗೆ. ಇದರಲ್ಲಿ ಒಂದು ಲೋಟ ಹಾಲು. ಇದು ಹಾರ್ಲಿಕ್ಸ್ ಸ್ವಲ್ಪ ದಪ್ಪ ಇದ್ರೆ ಒಳ್ಳೇದಾಗ್ತದಲ್ಲ, ಸ್ವಲ್ಪ ನೀರು ಸೇರಿಸಬೇಕು. ನಾನು ಸಜ್ಜೆ ಇಡ್ಲಿ ತಿನ್ನಲಿಲ್ಲ, ನನಗೆ ಇಷ್ಟ ಆಗಲಿಲ್ಲ ಅದು. ಎಂತ ಸಜ್ಜೆದು ಇಡ್ಲಿ ಒಳ್ಳೇದಾಗುದಿಲ್ಲ ಆಯ್ತಾ. ಹಾಗೆ ತಿಂಡಿ ಏನಾದರೂ ಹೋಟ್ಲಿಗೆ ಹೋಗಿ ತಿನ್ನುವ ಅಂದರೆ ಹಸ್ಬೆಂಡ್ ಬ್ಯುಸಿ, ಮನೆ ಉಂಟು, ಅಂದರೆ ಗೃಹ ಪ್ರವೇಶ ಉಂಟು, ಹಾಗೆ ಹೋಗಿದ್ದಾರೆ. ಅವ್ರು ಬರುವಾಗ 3 ಗಂಟೆ ಆಗ್ಬೋದು. ಅಷ್ಟರವರೆಗೆ ಎಂತ ಮಾಡೋದು? ಅದಕ್ಕೆ ಒಂದು ಸ್ವಲ್ಪ ಹಾರ್ಲಿಕ್ಸ್ ಕುಡಿಯುವ ಅಂತ ತಿಂಡಿ ಏನಾದರೂ ಮಾಡಬೇಕು ಲೈಟಾಗಿ. ಎಂತ ಮಾಡಿದ್ರು 2 ಪ್ಯಾಕ್ ಇದೆ ಹಾರ್ಲಿಕ್ಸ್, 2 ಪ್ಯಾಕ್ಸ್ ಹಾಕುದು. ಇದಕ್ಕೆ ಶುಗರೇ ಯೂಸ್ ಮಾಡುವ ಅಂತ, ಹಾರ್ಲಿಕ್ಸಿಗೆ ಒಳ್ಳೇದಾಗ್ತದೆ ಶುಗರೇ, ಅದಕ್ಕೆ ಶುಗರೇ ಹಾಕುವ ಅಂತ ಸ್ವಲ್ಪ. ನೋಡಿ ಬಿಡ. ಇಷ್ಟು ಹಾರ್ಲಿಕ್ಸ್ ಆಯ್ತು. ಈಗ ಹಾರ್ಲಿಕ್ಸ್ ಕುಡಿಬೇಕು. 1.5 ಲೋಟ ಕೃಷ್ಣನಿಗೆ, 1.5 ಲೋಟ ನನಗೆ. ಹಾರ್ಲಿಕ್ಸ್ ಕುಡ್ದಷ್ಟು ಒಳ್ಳೇದಲ್ಲ ನೋಡಿ. 1.5 ಲೋಟ ಇದರಲ್ಲಿ ಕೃಷ್ಣನಿಗೆ, 1.5 ಲೋಟ ಕಪ್ನಲ್ಲಿ ನನಗೆ. ಈಗ ಕುಡಿಬೇಕು. ಬಟ್ಟೆ ಒಣ ಹಾಕ್ಬೇಕೀಗ. ಲಕ್ಸುಗ ಲಕ್ಕಣಿ. ಬಟ್ಟೆ ಧೃತಿ ಇದರಲ್ಲಿ ವಾಷಿಂಗ್ ಮಿಷಿನಲ್ಲಿ ಒಗ್ದಾಕುದು. ಅಂದರೆ ನಾನು ವಾಷಿಂಗ್ ಮಿಷಿನ್ ಹೊಸತು ಇತ್ತೀಚೆಗೆ ತಂದದ್ದು, ನಾನು ಅದನ್ನು ಯೂಸ್ ಮಾಡಲಿಕ್ಕೆ ಹೋಗಲಿಲ್ಲ. ಈಗ ಯಾವಾಗಲೂ ಒಗೆಯೋದು ಅವಳೆ, ಒಣ ಹಾಕೋದು ಮಡಚಿಡೋದು ನಾನು. ಅಮ್ಮ ಅವಳು ಹೇಳ್ತಾಳೆ, ಅಮ್ಮ ನೀವು ಕಲೀರಿ ವಾಷಿಂಗ್ ಮಿಷಿನ್ ಹೇಗೆ ಅಂತ. ನಾನು ಸ್ವಲ್ಪ ಉದಾಸೀನ ಮಾಡ್ತಿದ್ದೇನೆ, ಕಲಿಬೇಕು.
ಅವಳಿಗೆ ಅಂತ ಹೇಳುವ ಕೆಲಸ ಅದೊಂದೇ ನಾನು, ಮತ್ತೆಲ್ಲ ನಾನೇ ಮಾಡೋದು. ಮಧ್ಯಾಹ್ನ 1:30 ಆಯಿತು. ಒಂದು ಸ್ನಾನ ಮಾಡುವಂತ ಹೊರಟೆ. ಸ್ನಾನ ಮಾಡುವಂತ ಹೊರಟ್ರೆ ಕರ್ಮ, ಅದು ಗೀಸರ್ ವರ್ಕ್ ಆಗ್ತಾ ಇಲ್ಲ. ಇದ್ರದ್ದು ಗ್ಯಾಸಿದು ಗೀಸರ್ ಅಂದರೆ ಅದು ಧೃತಿಗೆ ಮಾತ್ರ ಕೇಳುದು, ಹೇಳಿದ ಹಾಗೆ ನನಗೆ ಕೇಳುದಿಲ್ಲ. ಎಷ್ಟು ಆನ್ ಮಾಡಿದರೂ ಬರೋದಿಲ್ಲ. ಅದು ರಿಪೇರಿ ಮಾಡಬೇಕು ಅದನ್ನು. ಅದಕ್ಕೆ ಕರಿಬೇಕಿನ್ನು ರಿಪೇರಿಗೆ. ಅದು ಎಷ್ಟು ಸಲ ಆನ್ ಆಫ್ ಮಾಡಿದರೂ ಬರೋದಿಲ್ಲ. ಗಂಟೆ 2 ಆಗ್ತಾ ಬಂತು. ಈಗ ಹಸ್ಬೆಂಡ್ ಬರ್ಲಿಕ್ಕಾಯ್ತು, ಹಸ್ಬೆಂಡ್ ಬರ್ಲಿಕ್ಕಾಯ್ತು. ಅಂದರೆ ಮನೆ ಒಕ್ಲುಂಟು, ಅಲ್ಲಿಂದ ಗೋಬಿ ಮತ್ತೆಂತ ಗೀ ರೈಸ್ ಏನೋ ತರ್ತೇನೆ ಅಂತ ಹೇಳಿದ್ದಾರೆ. ವೇಟಿಂಗ್. ಇವತ್ತು ಸಜ್ಜೆ ಇಡ್ಲಿ ಅಲ್ಲ, ನಾನು ತಿನ್ನಲಿಲ್ಲ ಬೆಳಿಗ್ಗೆ. horlicks ಕುಡ್ದು ಈಗ ಇಷ್ಟರವರೆಗೆ ಅದರಲ್ಲೇ ಇದ್ದೇವೆ ನಾನು ಮತ್ತು ಇವನು. ಇವನು ಇಡ್ಲಿ ತಿಂದಾನೆ ಧೃತಿ ಜೊತೆ, ನಾನು ತಿನ್ನಲಿಲ್ಲ. ನನಗೆ ಗೋಬಿ ತರ್ತಾರಂತೆ, ತಿನ್ನಬೇಕು. ಇವತ್ತು ಹೋಟ್ಲಿಗೆ ಹೋಗುವ ಕೆಲಸ ಉಳೀತು. ಕೃಷ್ಣನಿಗೆ ಸ್ವಲ್ಪ ಬಿಸಿನೀರಿಟ್ಟು ಸ್ನಾನ ಮಾಡಿಸಿದೆ. ಈಗ ಬಟ್ಟೆ ಹಾಕಬೇಕು. ಹಾಕು ನೋಡ. ಅವನಿಗೆ ಬಟ್ಟೆ ಹಾಕಿದ್ರು ಪ್ರಯೋಜನ ಇಲ್ಲ, ಇದೊಂದು ತೆಗಿಲಿಕ್ಕೆ ಆಗುದಿಲ್ಲ ಅವನಿಗೆ. ಹಾಗೆ ತೆಗಿಲಿಕ್ಕಿಲ್ಲ ಅಂತ ಅನ್ಕೊಂಡಿದ್ದೇನೆ. ಇಲ್ಲದ್ರೆ ತೆಗೆಯೋದು ಹಾಕುದು ಇದೇ ಕೆಲಸ. ಬೇಗ ಹಾಕ ನೋಡ. ಹ್ಮ್ ಹ್ಮ್ ಗಿಯಾ ಗಿಯಾ. ಹ್ಮ್ ಹ್ಮ್ ಕೈ ಮಾಡು.
ಹಾಯ್.
I am Krishna ಪಣ.
I.
Krishna ಪಣ.
ಅಣ್ಣ.
ಕೃಷ್ಣ.
ಅಣ್ಣ.
ಆ ಓಟೆ. ಓಕೆ, ಡನ್ ಡನ್ ಬನ್.
ಗೊತ್ತು.
ಓ.
How are you? ಯಾಕೆ ಇದೆಲ್ಲ? ಇದು ಅವಳ ಕಂಟೆಂಟ್ ಸಿಕ್ಕರೆ ಅಮ್ಮ ಅಮ್ಮ ಇವತ್ತು ಅವಳ ಕಂಟೆಂಟ್ ಸಿಕ್ಕಿದ್ರೆ. ಓಡಿ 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 ಓಡಿ. ಈಗ ಆಯ್ತಾ?